ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಲ್ರಿಗೂ ಶೇರ್ ಮಾಡಿ. ಪವಿತ್ರ ಶ್ರಾವಣ ಮಾಸದ ಬಗ್ಗೆ ಅನೇಕ ವಿಡಿಯೋಗಳನ್ನು ನಾನು ಈಗಾಗಲೇ ಮಾಡಿಬಿಟ್ಟಿದ್ದೇನೆ. ಈಗ ಈ ಪವಿತ್ರ ಶ್ರಾವಣ ಮಾಸವನ್ನು ಯಾವ ರೀತಿಯಲ್ಲಿ ಆಚರಿಸಬೇಕು ಅಂದರೆ, ಶ್ರಾವಣ ಮಾಸದಲ್ಲಿ ಯಾವುದನ್ನು ಮಾಡಿದರೆ ಒಳಿತು, ಯಾವುದನ್ನು ಮಾಡಿದರೆ ಕೆಡುಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶ್ರಾವಣ ಮಾಸದಲ್ಲಿ ಶಿವಭಕ್ತರು ತಮ್ಮ ಕುಟುಂಬ ಹಾಗೂ ತಮ್ಮ ಯಶಸ್ಸಿಗಾಗಿ, ವಿವಾಹಕ್ಕಾಗಿ ಮತ್ತು ಸಮೃದ್ಧಿಗಾಗಿ ಶಿವನನ್ನು ಪೂಜೆ ಮಾಡ್ತಾರೆ ಅನ್ನೋದನ್ನು ಅನೇಕ ವಿಡಿಯೋಗಳಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಹಾಗೆ ಶ್ರಾವಣ ಮಾಸದಲ್ಲಿ ಅನೇಕ ಆಚರಣೆಗಳನ್ನು ಸಹ ಮಾಡ್ತೀವಿ. ಶ್ರಾವಣ ಮಾಸದ ಸೋಮವಾರದಂದು ಉಪವಾಸ ವ್ರತವನ್ನು ಕೈಗೊಂಡು ಶಿವ ದೇವಾಲಯಕ್ಕೆ ಭೇಟಿ ನೀಡೋದ್ರಿಂದ ಹಿಡಿದು ಶಿವನನ್ನು ಭಕ್ತಿಯಿಂದ ಪೂಜಿಸುವವರೆಗೆ ಶ್ರಾವಣ ಮಾಸದ ಆಚರಣೆಯನ್ನು ನಾವು ಮಾಡ್ತೀವಿ. ಯಾಕಂದರೆ ಶ್ರಾವಣ ಮಾಸದಲ್ಲಿ ಶಿವನನ್ನು ಒಲಿಸಿಕೊಳ್ಳೋದು ಅತಿ ಸುಲಭ ಅನ್ನುವಂತಹ ಒಂದು ನಂಬಿಕೆ. ಶಿವನ ಆಶೀರ್ವಾದ ನಮ್ಮ ಮೇಲೆ ಹಾಗೂ ನಮ್ಮ ಕುಟುಂಬದ ಮೇಲೆ ಸದಾಕಾಲ ಇರಬೇಕಂದ್ರೆ ನಾವು ಕೆಲವೊಂದು ವಿಚಾರಗಳನ್ನು ಶ್ರಾವಣ ಮಾಸದಲ್ಲಿ ಫಾಲೋ ಮಾಡಲೇಬೇಕಾಗುತ್ತೆ. ಅವು ಯಾವ್ಯಾವುದು ಅಂತ ಹೇಳಿದರೆ, ಶ್ರಾವಣ ಮಾಸದಲ್ಲಿ 16 ಸೋಮವಾರ ವ್ರತವನ್ನು ಕೈಗೊಂಡರೆ ಅವಿವಾಹಿತ ಹುಡುಗಿಯರು ಯಾರಾದರೂ ಇದ್ದರೆ, ದೀರ್ಘಕಾಲದಿಂದ ಅವರಿಗೆ ವಿವಾಹ ನಡೆದೇ ಇದ್ದರೆ ಅಂಥವರಿಗೆ ಅತಿ ಉತ್ತಮವಾದಂತಹ ವರ ಸಿಗ್ತಾನೆ ಅನ್ನುವಂತಹ ನಂಬಿಕೆ ಇದೆ. ಆದ್ದರಿಂದ ಸೋಮವಾರದ ದಿನ ಸೋಮವಾರ ವ್ರತವನ್ನು ಮಾಡುವುದು ಶ್ರಾವಣ ಮಾಸದಲ್ಲಿ ಅತ್ಯಂತ ಶ್ರೇಯಸ್ಕರ ಹಾಗೂ ಇಷ್ಟಾರ್ಥ ಸಿದ್ಧಿಯನ್ನು ತಂದುಕೊಡುತ್ತೆ ಅಂತ ಅನ್ಬೋದು. ವೈಜ್ಞಾನಿಕವಾಗಿಯೂ ಈ ರೀತಿಯ ಉಪವಾಸ ಆರೋಗ್ಯದ ಮೇಲೆ ಅತಿ ಉತ್ತಮವಾದ ಪರಿಣಾಮವನ್ನು ಬೀರುತ್ತೆ, ದೇಹ ಶುದ್ಧಿ ಆಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಆದ್ರಿಂದ ಸೋಮವಾರ ವ್ರತವನ್ನು ಸೂರ್ಯೋದಯಕ್ಕೆ ಮೊದಲೇ ಪ್ರಾರಂಭಿಸಿ ಸೂರ್ಯೋದಯದ ನಂತರ ಅದನ್ನು ಬಿಟ್ಟು ಹಣ್ಣು ಹಾಲುಗಳನ್ನು ಮಾತ್ರ ಸೇವಿಸಿಕೊಂಡು ಇದ್ರೆ ಆರೋಗ್ಯಕ್ಕೂ ಸಹ ತುಂಬ ವೃದ್ಧಿಯನ್ನು ತಂದುಕೊಡುತ್ತೆ ಅನ್ನುವಂತಹ ವಿಚಾರ ಇದರಲ್ಲಿ ಅಡಗಿದೆ. ಎರಡನೇ ಅಂಶ ಏನಪ್ಪಾ ಅಂದರೆ, ಮಂಗಳವಾರ ಮತ್ತು ಶುಕ್ರವಾರಗಳಂದು ಕೆಲವು ಜನರು ಉಪವಾಸವನ್ನು ಆಚರಿಸ್ತಾರೆ. ಇದರಿಂದಲೂ ಸಹ ಆರೋಗ್ಯ ವೃದ್ಧಿ ಆಗುತ್ತೆ. ಇನ್ನಷ್ಟು ಜನರು ಇಡೀ ಶ್ರಾವಣ ಮಾಸದಲ್ಲಿ ಉಪವಾಸ ವ್ರತವನ್ನು ಆಚರಿಸ್ತಾರೆ. ಸೂರ್ಯೋದಯಕ್ಕೆ ಮೊದಲು ಫಲಾಹಾರವನ್ನು ಸೇವಿಸಿ ಸೂರ್ಯೋದಯದ ನಂತರ ಉಪವಾಸವನ್ನು ಕೈಬಿಟ್ಟು ಹಾಲು ಅಥವಾ ಲಘು ಉಪಹಾರವನ್ನು ಸೇವಿಸಿ ಒಂದು ತಿಂಗಳವರೆಗೆ ಕಟ್ಟುನಿಟ್ಟಾದಂತಹ ಉಪವಾಸವನ್ನು ಆಚರಿಸುವವರು ಇದ್ದಾರೆ. ಇದು ಸಹ ಆರೋಗ್ಯದ ಮೇಲೆ ಅತಿ ಉತ್ತಮ ಪರಿಣಾಮವನ್ನು ಬೀರುತ್ತೆ ಹಾಗೂ ದೈವಿಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಅನ್ನುವಂತಹ ನಂಬಿಕೆ. ಈ ಮಾಸದಲ್ಲಿ ಶಿವನ ದೇವಾಲಯದಲ್ಲಿ ಶಿವನಿಗೆ ಅಭಿಷೇಕ ಇತ್ಯಾದಿ ಪೂಜೆ ಪುನಸ್ಕಾರಗಳು ಹೆಚ್ಚು ಪ್ರಮಾಣದಲ್ಲಿ ನಡೆಯೋದ್ರಿಂದ ಅಲ್ಲಿ ಉಂಟಾಗ್ತಕ್ಕಂತಹ ದೈವಿಕ ಶಕ್ತಿಯ ಪ್ರಸರಣ ಹೆಚ್ಚಾಗಿರುತ್ತೆ. ಆದ್ದರಿಂದ ಶಿವಾಲಯಕ್ಕೆ ನಿಯಮಿತವಾಗಿ ಭೇಟಿಯನ್ನು ಕೊಟ್ಟು ನಮ್ಮ ಪಾಪಗಳನ್ನು ಕಳೀಲಿಕ್ಕೆ, ನಮ್ಮ ದುರಾದೃಷ್ಟಗಳನ್ನು ಕಳೀಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಂಬ್ತಾರೆ ಜನರು. ಆದ್ದರಿಂದ ಶಿವಾಲಯಗಳಿಗೆ ಹೆಚ್ಚು ಹೆಚ್ಚು ಭೇಟಿಯನ್ನು ಕೊಡಬೇಕು. ಉಪವಾಸದ ಹೊತ್ತಿನಲ್ಲಾಗಲಿ ಅಥವಾ ಇತರ ವೇಳೆಯಲ್ಲೇ ಆಗಲಿ ಶ್ರಾವಣ ಮಾಸದಲ್ಲಿ ಓಂ ನಮಃ ಶಿವಾಯ ಎನ್ನುವಂತಹ ಮಂತ್ರ ಇದೆಯಲ್ಲ, ಅದು ಅತ್ಯಂತ ಪರಿಣಾಮಕಾರಿಯಾಗಿ ಅತಿ ಉತ್ತಮವಾದಂತಹ ಪರಿಣಾಮವನ್ನು ಬೀರುತ್ತೆ. ಆದ್ದರಿಂದ ಸದಾಕಾಲ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸುತ್ತಲೇ ಇರಬೇಕು. ಇದರಿಂದ ನಮ್ಮ ಸಕಲ ಸಂಕಷ್ಟಗಳು ನಾಶ ಆಗ್ತವೆ ಅನ್ನುವಂತಹ ನಂಬಿಕೆ.
ಹಾಗೆಯೇ ಸದಾಕಾಲ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸ್ತಾ ಇರೋದು ಇನ್ನೂ ಸಹ ಒಳ್ಳೆಯದು. ಸದಾಕಾಲ ಮನಸ್ಸನ್ನು ಶಾಂತಿಗೆ ತಂದು ನೆಮ್ಮದಿಯನ್ನು ತಂದುಕೊಡುವಂತಹ ಮಂತ್ರ ಇದು. ಅದು ಸಕಲ ಭಯವನ್ನು ನಿವಾರಿಸುತ್ತೆ, ಸರ್ವ ದುರಿತಗಳನ್ನು ನಾಶ ಮಾಡುತ್ತೆ. ಆದ್ದರಿಂದ ಓಂ ನಮಃ ಶಿವಾಯದ ಜೊತೆಗೆ ಮಹಾಮೃತ್ಯುಂಜಯ ಮಂತ್ರವನ್ನು ಸಹ ಸದಾಕಾಲ ಜಪಿಸ್ತಾ ಇರೋದು ಶ್ರಾವಣ ಮಾಸದಲ್ಲಿ ಅತ್ಯಂತ ಶ್ರೇಯಸ್ಕರ. ಈ ಮಂತ್ರವನ್ನು ರುದ್ರಾಕ್ಷಿಯ ಮಾಲೆಯನ್ನು ಕೈಯಲ್ಲಿ ಹಿಡಿದು 108 ಬಾರಿ ಜಪಿಸುವುದರಿಂದ ಅತ್ಯಂತ ಶ್ರೇಯಸ್ಕರವಾದಂತಹ ಉನ್ನತಿಯನ್ನು, ಪ್ರಗತಿಯನ್ನು ನಾವು ಸಾಧಿಸಬಹುದು ಅನ್ನುವಂತಹ ನಂಬಿಕೆ ಸಹ ಇದೆ. ಸದಾಕಾಲ ಶಿವನಾಮವನ್ನು ರುದ್ರಾಕ್ಷಿಯ ಮಣಿಗಳ ಜೊತೆಗೆ ಮಾಡೋದು ತುಂಬ ಶ್ರೇಯಸ್ಸನ್ನು ತಂದುಕೊಡುತ್ತೆ. ಹಾಗೆ ಶ್ರಾವಣ ಮಾಸದಲ್ಲಿ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡೋದು ಅತ್ಯಂತ ಶ್ರೇಷ್ಠಕರ. ಯಾರಾದರೂ ಶಿವರುದ್ರಾಕ್ಷವನ್ನು ಧರಿಸಬೇಕು ಅಂತ ಆಶಿಸಿದರೆ ಶ್ರಾವಣ ಮಾಸದಲ್ಲಿ ರುದ್ರಾಕ್ಷ ಮಾಲೆಯನ್ನು ಧರಿಸೋದು ತುಂಬ ಶ್ರೇಯಸ್ಕರ ಅಂತ ನಂಬಿಕೆ ಇದೆ. ಆದ್ದರಿಂದ ರುದ್ರಾಕ್ಷವನ್ನು ಧರಿಸಬೇಕಾದ್ರೆ ಶ್ರಾವಣ ಮಾಸವೇ ತುಂಬ ಒಳ್ಳೆಯದು. ಹಾಗಾದರೆ ಶ್ರಾವಣ ಮಾಸದಲ್ಲಿ ಮಾಡಲೇಬಾರ್ದಂತಹ ಅಂಶಗಳು ಯಾವ್ದ್ಯಾವುದು ಅನ್ನೋದಾದರೆ, ಶ್ರಾವಣ ಮಾಸದಲ್ಲಿ ಶಿವಭಕ್ತರು ಹಾಗೂ ಭಕ್ತಾದಿಗಳು ಮದ್ಯಪಾನವನ್ನು ಮಾಡಲೇಬಾರ್ದು. ಮದ್ಯವನ್ನು ಸೇವಿಸುವುದರಿಂದ ಅದು ಅತೀವವಾದ ಸಂಕಷ್ಟಕ್ಕೆ ಈಡು ಮಾಡುತ್ತೆ ಅನ್ನುವಂತಹ ನಂಬಿಕೆ ಇದೆ. ಆದ್ದರಿಂದ ಮದ್ಯಪಾನವನ್ನು ತ್ಯಜಿಸಬೇಕು. ಎರಡನೇ ಅಂಶ ಅಂತ ಹೇಳಿದರೆ ಮಾಂಸಾಹಾರವನ್ನು ಸೇವಿಸಬಾರ್ದು. ಶಿವಭಕ್ತರು ಮಾಂಸಾಹಾರವನ್ನು ವರ್ಜಿಸಬೇಕು. ಶ್ರಾವಣ ಮಾಸದಲ್ಲಿ ಮಾಂಸಾಹಾರವನ್ನು ಸೇವಿಸುವುದು ನಿಷಿದ್ಧ. ಮೂರನೇದಾಗಿ, ಪುರುಷರು ಶ್ರಾವಣ ಮಾಸದಲ್ಲಿ ಕ್ಷೌರವನ್ನು ಮಾಡ್ಕೊಳ್ಳೋದು ಅಷ್ಟು ಶ್ರೇಯಸ್ಕರವಲ್ಲ. ಆದ್ದರಿಂದ ಆದಷ್ಟು ಶ್ರಾವಣ ಮಾಸದಲ್ಲಿ ಪುರುಷರು ಕ್ಷೌರ ಮಾಡ್ಕೊಳ್ಳೋದನ್ನು ತ್ಯಜಿಸಬೇಕು. ಹಾಗೆಯೇ ಕೆಲವು ಮಹಿಳೆಯರಿಗೆ ತಮ್ಮ ತಲೆ ಕೂದಲುಗಳನ್ನು ಕತ್ತರಿಸಿಕೊಳ್ತಕ್ಕಂಥ ಹವ್ಯಾಸ ಇರುತ್ತೆ. ಆದರೆ ಶ್ರಾವಣ ಮಾಸದಲ್ಲಿ ಮಹಿಳೆಯರು ಸಹ ತಮ್ಮ ಕೂದಲನ್ನು ಕತ್ತರಿಸಿಕೊಳ್ಬಾರ್ದು. ಇದರಿಂದ ಮಹಿಳೆಯರಿಗೆ ಅವನತಿ ಉಂಟಾಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಸೋಮವಾರ ವ್ರತವನ್ನು ಆಚರಿಸುವಾಗ ಉಪವಾಸನ ಅರ್ಧಂಬರ್ಧ ಮಾಡೋದಾಗ್ಲಿ, ಅರ್ಧಕ್ಕೆ ಉಪವಾಸನ ಬಿಟ್ಕೊಡೋದಾಗ್ಲಿ, ಚ್ಯುತಿ ಬರುವಂತೆ ನಡೆದುಕೊಳ್ಳೋದಾಗ್ಲಿ ಮಾಡಲೇಬಾರ್ದು. ಇದರಿಂದ ವಿನಾಶನೇ ಉಂಟಾಗುತ್ತೆ. ಅಂದರೆ ನಿಮಗೆ ಆಗದೇ ಇದ್ದರೆ, ಅನಾರೋಗ್ಯ ಇದ್ದರೆ ಅಥವಾ ಇನ್ಯಾವುದೇ ತೊಂದರೆಗಳಿದ್ದಲ್ಲಿ ವ್ರತವನ್ನು ಮಾಡದೆ ಭಕ್ತಿಯಿಂದ ಶಿವನನ್ನು ಪ್ರಾರ್ಥಿಸಿದರೆ ಸಾಕು. ಆದರೆ ವ್ರತವನ್ನು ಕೈಗೊಂಡ ನಂತರ ವ್ರತಭಂಗವನ್ನು ಮಾಡುವುದು ಮಹಾಪರಾಧ ಆಗುತ್ತೆ, ಅದು ಶ್ರೇಯಸ್ಕರವಲ್ಲ. ಸಾಧಾರಣವಾಗಿ ಶಿವಭಕ್ತರು ಬೆಳ್ಳುಳ್ಳಿ ಹಾಗೂ ಈರುಳ್ಳಿಯನ್ನು ಬಳಸೋದೇ ಇಲ್ಲ. ಈಗಿನ ಕಾಲದಲ್ಲಿ ಎಲ್ಲರೂ ಸಹ ಬಳಸ್ತಾರೆ. ಆದರೆ ವ್ರತ ಇತ್ಯಾದಿಗಳನ್ನು, ಸೋಮವಾರ ವ್ರತ, ಶ್ರಾವಣ ವ್ರತಗಳನ್ನು ಮಾಡುವವರು ಮಾತ್ರ ಶ್ರಾವಣ ಮಾಸ ಮುಗಿಯುವವರೆಗೂ ಸಹ ಬೆಳ್ಳುಳ್ಳಿ ಹಾಗೂ ಈರುಳ್ಳಿಯನ್ನು ಉಪಯೋಗಿಸದೇ ಇರುವುದು ಒಳ್ಳೆಯದು. ಕೆಲವು ಮತಸ್ಥರಲ್ಲಿ ಬಸಳೆ ಸೊಪ್ಪನ್ನು ಸಹ ಉಪಯೋಗಿಸೋದಿಲ್ಲ. ಬಸಳೆ ಸೊಪ್ಪು ಮಾಂಸಾಹಾರಕ್ಕೆ ಸೇರುತ್ತೆ ಅನ್ನುವಂತಹ ಒಂದು ಪ್ರತೀತಿ ಅವರಲ್ಲಿ, ನಂಬಿಕೆ ಅವರಲ್ಲಿ ಇದೆ. ಆದ್ದರಿಂದ ಕೆಲವರು ಬಸಳೆ ಸೊಪ್ಪನ್ನು ಸಹ ಬಳಸೋದಿಲ್ಲ. ಇನ್ನು ಕೆಲವರು ಬದನೆಕಾಯಿಯನ್ನು ಬಳಸೋದಿಲ್ಲ ಶ್ರಾವಣ ಮಾಸದಲ್ಲಿ. ಬದನೆಕಾಯಿಯಲ್ಲಿ ಸ್ವಲ್ಪ ನಂಜಿನ ಅಂಶ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರತಕ್ಕಂಥದ್ದು. ಬೇಗ ಟಾಕ್ಸಿಕ್ ಆಗ್ತಕ್ಕಂತಹ ವಿಚಾರಗಳು ಕೆಲವರ ದೇಹದ ರಚನೆಯಲ್ಲಿ ಇರುತ್ತೆ. ಆದ್ದರಿಂದ ಬದನೆಕಾಯಿಯನ್ನು ಸಹ ಶ್ರಾವಣ ಮಾಸದ ಅವಧಿಯಲ್ಲಿ ಉಪಯೋಗಿಸಬಾರ್ದು ಅಂತ ಹೇಳ್ತಾರೆ.
ಈ ರೀತಿಯಲ್ಲಿ ಭಕ್ತಿ ಪ್ರಧಾನವಾಗಿರ್ತಕ್ಕಂತಹ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ತೆಗೆದುಕೊಳ್ತಕ್ಕಂತಹ ಶ್ರಾವಣ ಮಾಸವು ಸರ್ವರಿಗೂ ಶುಭವನ್ನು ತರಲಿ. ಶಿವನು ಸರ್ವರ ಆಸಕ್ತಿಗಳನ್ನು, ಸರ್ವರ ಇಷ್ಟಾರ್ಥಗಳನ್ನು ಈಡೇರಿಸಲಿ, ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತೇನೆ. ನಮಸ್ಕಾರ.